ಕೊಡವರು ಹಾಗೂ ಕೊಡವ ಭಾಷಿಕ ಸಮುದಾಯಗಳು ಸೇರಿ ಕೊಡವ ಸಂಸ್ಕೃತಿ ಮತ್ತು ಪರಂಪರೆಗಳ ಸಂರಕ್ಷಣೆಯ ಉದ್ದೇಶದಿಂದ ಮಡಿಕೇರಿಯಲ್ಲಿ ನಿನ್ನೆ ಸಮಾವೇಶ ಆಯೋಜಿಸಲಾಗಿತ್ತು. ಕೊಡವ ಸಂಸ್ಕೃತಿ ರಕ್ಷಣೆಯ ಸಲುವಾಗಿ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಹಮ್ಮಿಕೊಂಡಿದ್ದ ಕೊಡವಾಮೆ ಬಾಳ ಪಾದಯಾತ್ರೆ ಇಂದು ಸಮಾಪ್ತಿಯಾಯಿತು. ಸಮಾವೇಶದಲ್ಲಿ ಕೊಡವ ಸಂಸ್ಕೃತಿಯ ವೇಷಭೂಷಣಗಳನ್ನು ಧರಿಸಿದ್ದ ಕೊಡವ ಸಮುದಾಯದವರು ಪಾಲ್ಗೊಂಡಿದ್ದರು. ಸಮಾವೇಶದ ಅಂಗವಾಗಿ ತಳಿಯತಕ್ಕಿ ಬೊಳಕ್, ಕೊಟ್ ವಾಲಗ ಸೇರಿದಂತೆ ಕೊಡವರ ಸಾಂಸ್ಕೃತಿಕ ಕಲೆಗಳ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು.
ಜಿಲ್ಲಾಧಿಕಾರಿ ಮಂತ್ರಿ ಕೂಡ ನೇರಕ್ಕೆ.
ಆಗಿರಬಾರ್ದು, ಮುಂದೆಯೂ ಸಹ ನಮ್ಮ ಬಾಂಧವ್ಯ ವೃದ್ಧಿಯಾಗಬೇಕು.
ದೂರದರ್ಶನದೊಂದಿಗೆ ಕೊಡವ ಭಾಷಿಕ ಒಕ್ಕೂಟದ ಕಾರ್ಯದರ್ಶಿ ಪ್ರಭುಕುಮಾರ್, ಕೊಡವ ಸಂಸ್ಕೃತಿ ವಿಶಿಷ್ಟವಾಗಿದ್ದು ಅಳಿವಿನಂಚಿನಲ್ಲಿರುವ ವೈಶಿಷ್ಟ್ಯತೆಯನ್ನು ಕಾಪಾಡಬೇಕು ಎಂದರು.
ಹೀಗಿದ್ದಾಗ ಕೊಡವರು ಮತ್ತು ಕೊಡವ ಭಾಷಿಕರ ನಡುವೆ ಒಂದು ಸಹೋದರ ಮನೋಭಾವನೆ ಇದ್ದು, ಕೊಡವರು ಸಹೋದರ ಅಂದರೆ ಕಿರಿಯ ಸಹೋದರರ ಸ್ಥಾನದಲ್ಲಿ ಇರ್ತಕ್ಕಂಥ ಎಲ್ಲ ಭಾಷಿಕ ಜನಾಂಗದವರನ್ನು ಒಂದೇ ವೇದಿಕೆ ಅಡಿಯಲ್ಲಿ, ಒಂದೇ ತೆಕ್ಕೆ ಅಡಿಯಲ್ಲಿ ಸರ್ಕಾರದಿರತಕ್ಕಂಥ ಸವಲತ್ತುಗಳು ಸಿಗ್ತಕ್ಕಂಥದ್ದಕ್ಕೆ ಮತ್ತು ಎಲ್ಲ ವಿಚಾರಗಳಿಗೂ ಈ ಒಂದು ಕಾರ್ಯಕ್ರಮ ವೇದಿಕೆ ಆಗಬೇಕು ಅಂತೇಳಿ ಸಮಸ್ತ ಕೊಡವ ಭಾಷಿಕ ಸಮುದಾಯದ ಕೂಟದ ಪರವಾಗಿ ನನ್ನ ಒಂದು ಪ್ರಾರ್ಥನೆ ಆಗಿರ್ತದೆ.
ಸಮಾವೇಶದ ಆಯೋಜಕ ಕೊಕ್ಕೆಲೆಮಾಡ ಮಂಜು ಚಿಣ್ಣಪ್ಪ, ಕೊಡವ ಹಾಗೂ ಕೊಡವ ಭಾಷಿಕ ಸಮುದಾಯಗಳನ್ನು ಒಗ್ಗೂಡಿಸುವ ಹಾಗೂ ಸಂಸ್ಕೃತಿಯ ಪ್ರಾಮುಖ್ಯತೆ ಕುರಿತು ಸರ್ಕಾರದ ಗಮನ ಸೆಳೆಯುವ ಉದ್ದೇಶದಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು.
ಆಚರಣೆಗಳು, ಪದ್ಧತಿ ಪರಂಪರೆಗಳನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ಒಂದು ಮುಕ್ತವಾದಂಥ ವಾತಾವರಣ ನಿರ್ಮಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ಸರ್ಕಾರದ ಮೇಲಿದೆ. ಸೌಹಾರ್ದತೆಗೆ ನಾವು ಯಾವತ್ತೂ ಮುಂದೆ ಇರ್ತೀವಿ. ಈ ನಾಡಿನಲ್ಲಿ ಸೌಹಾರ್ದತೆ ಹೇಳುವಂಥದ್ದು ಆಗ್ಬೇಕು.
ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
ಆದರೆ ಕೊಡವರ ಸ್ವಾಭಿಮಾನವನ್ನು ಬಲಿಕೊಟ್ಟು ಮಾಡ್ತಕ್ಕಂಥ ಸೌ ಸೌಹಾರ್ದತೆ ನಮ್ಮ ಅವಶ್ಯಕತೆ ಇಲ್ಲ. ಇದನ್ನು ಸರ್ಕಾರಗಳು ಸ್ಪಷ್ಟವಾಗಿ ಅರ್ಥೈಸ್ಕೊಳ್ಬೇಕು. ಇಲ್ಲಿ ನಡೀತಕ್ಕಂಥ ಎಲ್ಲ ಕೃತ್ಯಗಳನ್ನು ಕೂಡಲೇ ಕಡಿವಾಣ ಹಾಕ್ತಕ್ಕಂಥ ಕೆಲಸ ನಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ.